ನಮ್ಮ ಈ ಭರತ ಮಣ್ಣಿನಲ್ಲಿ, ಕರ್ನಾಟಕದ ಮಡಿಲಿನಲ್ಲಿ ಬಹುಶಃ ಭುವನೇಶ್ವರಿಯ ಸುಪುತ್ರರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಆಧುನಿಕ ಕಾದಂಬರಿಕಾರರು, ಸಾಹಿತಿಗಳು, ಬರಹಗಾರರು ಅವರ ಬರವಣಿಗೆಯ ಮೂಲಕ ಇಡೀ ಪ್ರಪಂಚದ ಗಮನವನ್ನು ಸೆಳೆಯೋದ್ರ ಜೊತೆಗೆ ಬದುಕಿನ ಅಂತಃಕರಣವನ್ನು ಜಾಗೃತಿಗೊಳಿಸಿದಂಥ ಕವಿಗಳ ಸಾಲಿನಲ್ಲಿ, ಸಾಹಿತಿಗಳ ಸಾಲಿನಲ್ಲಿ, ಕಾದಂಬರಿಕಾರಗಳ ಸಾಲಿನಲ್ಲಿ ನಿಲ್ಲುವಂಥವರು ಶ್ರೀ ಸಂತೇಶಿವಾರ ಲಿಂಗಣ್ಣಯ್ಯ ಭೈರಪ್ಪನವರು, ಅಂದರೆ ಎಸ್ ಎಲ್ ಭೈರಪ್ಪನವರು.
ಬನ್ನಿ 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 ಎಲ್ಲರೂ ಬನ್ನಿ ಬನ್ನಿ.
ಬನ್ನಿ ಸರ್, ಶಿವಕುಮಾರ್ ಸರ್, ನೀವು ಬನ್ನಿ,
ಬನ್ನಿ ಸರ್.
ಸರ್ ಬನ್ನಿ, ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಪ್ಲೀಸ್, ಬನ್ನಿ ಪ್ಲೀಸ್,
ನೀವು ಬನ್ನಿ, ಬನ್ನಿ ಇಲ್ಲಿ ಬನ್ನಿ ಸರ್,
ವಿನಾಯಕ್, ವಿನಾಯಕ್, ನೀವು ಬನ್ನಿ.
ಬನ್ನಿ ಅಮ್ಮ, ಬನ್ನಿ ಮಾ, ಬನ್ನಿ ಬನ್ನಿ ಮಾ, ಬನ್ನಿ.
ಬನ್ನಿ ಮೇಡಮ್, ಬನ್ನಿ ಬನ್ನಿ, ನೀವೆಲ್ಲರೂ ಬನ್ನಿ. ಈಗ
ಸಮಸ್ತ ಕರ್ನಾಟಕದ ಜನತೆಗೆ ಬಹುಶಃ ಇವತ್ತಿನ ಕ್ಷಣ ಬಂದು ಒಂದು ಅವಿಸ್ಮರಣೀಯ ಕ್ಷಣ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನಮ್ಮ ಈ ಭರತ ಮಣ್ಣಿನಲ್ಲಿ, ಕರ್ನಾಟಕದ ಮಡಿಲಿನಲ್ಲಿ ಬಹುಶಃ ಭುವನೇಶ್ವರಿಯ ಸುಪುತ್ರರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಆಧುನಿಕ ಕಾದಂಬರಿಕಾರರು, ಸಾಹಿತಿಗಳು, ಬರಹಗಾರರು ಅವರ ಬರವಣಿಗೆಯ ಮೂಲಕ ಇಡೀ ಪ್ರಪಂಚದ ಗಮನವನ್ನು ಸೆಳೆಯೋದ್ರ ಜೊತೆಗೆ ಬದುಕಿನ ಅಂತಃಕರಣವನ್ನು ಜಾಗೃತಿಗೊಳಿಸಿದಂಥ ಕವಿಗಳ ಸಾಲಿನಲ್ಲಿ, ಸಾಹಿತಿಗಳ ಸಾಲಿನಲ್ಲಿ, ಕಾದಂಬರಿಕಾರಗಳ ಸಾಲಿನಲ್ಲಿ ನಿಲ್ಲುವಂಥವರು ಶ್ರೀ ಸಂತೇಶಿವಾರ ಲಿಂಗಣ್ಣಯ್ಯ ಭೈರಪ್ಪನವರು, ಅಂದರೆ ಎಸ್ ಎಲ್ ಭೈರಪ್ಪನವರು. ಅವರ ಕೊಡುಗೆ ಅಪಾರವಾಗಿದೆ. ಬಹುಶಃ 20 ಅವರ ಅದ್ಭುತವಾದ ಕೃತಿಗಳಲ್ಲಿ ಬಹುತೇಕ ಎಲ್ಲ ಕೃತಿಗಳು ಆಂಗ್ಲ ಭಾಷೆಗೆ ಅನುವಾದಗೊಂಡು, ಅದು ಬಿಟ್ಟು ಕರ್ನಾಟಕದಲ್ಲಿರುವ ಉಳಿದ ಭಾಷೆಗಳು ಅಂದರೆ ತೆಲುಗು, ತಮಿಳು, ಮಲಯಾಳಂ, ಒರಿಸ್ಸಾ, ಮರಾಠಿ ಈ ರೀತಿ ಎಲ್ಲ ಭಾಷೆಗಳಲ್ಲಿ ಅನುವಾದಗೊಂಡು ಇವರಿಗೆ ಗೌರವ ತಂದುಕೊಡೋದಲ್ಲದೆ ಕನ್ನಡಿಗರೇ ಹೆಮ್ಮೆ ಪಡುವಂಥ ಒಂದು ಅವಿಸ್ಮರಣೀಯ ಕ್ಷಣ ಅಂತ ಹೇಳಿದ್ರೆ ತಪ್ಪಾಗಲಾರದು. ಪ್ರತಿ ವರ್ಷ ಕನ್ನಡಿಗರ ಕನ್ನಡ ಕೂಟ ದುಬೈ ಕನ್ನಡದ ಕೆಲಸಗಳನ್ನು ಮಾಡೋದ್ರ ಜೊತೆಗೆ ಕನ್ನಡಿಗರನ್ನ ಗುರುತಿಸಿ ಅವರಿಗೆ ಗೌರವವನ್ನು ಕೊಡೋದ್ರ ಜೊತೆಗೆ ಇಡೀ UAE ರಾಷ್ಟ್ರದಲ್ಲಿರುವ ಪ್ರತಿಯೊಬ್ಬ ಕನ್ನಡಿಗರು ಮತ್ತು ಪ್ರಪಂಚದಲ್ಲಿರುವ ಎಲ್ಲ ಕನ್ನಡಿಗರ ಪರವಾಗಿ ಈ ಕನ್ನಡದ ಸೇವೆಯನ್ನು ಮಾಡ್ತಾ ಬಂದಿರುವಂಥ ಕನ್ನಡಿಗರ ಕನ್ನಡ ಕೂಟ ದುಬೈ ಇವರಿಗೆ ನಾವು ಹುಟ್ಟೂರ ಸನ್ಮಾನವನ್ನ ಮಾಡೋದ್ರ ಮೂಲಕ ಇಡೀ ಕನ್ನಡಿಗರ ಗೌರವವನ್ನು ನಾವು ಹೆಚ್ಚಿಸ್ಕೊಳ್ತಾ ಇದ್ದೀವಿ. ಆ ಒಂದು ಕ್ಷಣ ಇವತ್ತು ನಮಗೆ ಒದಗಿ ಬಂದಿದೆ. ಹಾಗಾಗಿ ಸಮಸ್ತ ಕರ್ನಾಟಕದ ಕನ್ನಡಿಗರ ಪರವಾಗಿ ಮತ್ತು ಇವರ ಓದುಗರ ಪರವಾಗಿ ಇವತ್ತು ಈ ಗೌರವವನ್ನು ದುಬೈಯಿಂದ ಆಗಮಿಸಿರುವಂಥ ಪ್ರತಿಯೊಂದು ಕುಟುಂಬ ಏನು ದುಬೈಯಿಂದಾನೇ ಬಂದು ಇಲ್ಲಿ ಸನ್ಮಾನ ಮಾಡ್ತಿರೋದು. ಕಾರಣ 93 ವರ್ಷದ ಈ ಚೈತನ್ಯ, ನಾವು ಅವ್ರಿಗೆ ತೊಂದರೆ ಕೊಡಬಾರ್ದು, ಅವರಿರುವ ಹತ್ರಕ್ಕೆ ನಾವು ಹೋಗಿ ಅವ್ರಿಗೆ ಗೌರವ ಕೊಡೋದ್ರ ಜೊತೆಗೆ ನಮ್ಮ ಗೌರವ ಹೆಚ್ಚಿಸ್ಕೊಳ್ಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿತ್ತು. ಹಾಗಾಗಿ ಇವತ್ತು ಜನವರಿ 5 ಒಂದು ಹೊಸ ವರ್ಷದ ಈ ಹೊಸ ಹಾದಿಯಲ್ಲಿ ಇವರು ಕೊಟ್ಟಂತ ಕೊಡುಗೆ ಬರುವ ಎಲ್ಲ ಪೀಳಿಗೆಗೆ ಮಾರ್ಗದರ್ಶನವಾಗಲಿ ಅಂತ ಹೇಳಿ ನಾವು ಆಶಿಸ್ತಾ, ಕನ್ನಡಿಗರ ಕನ್ನಡ ಕೂಟ ದುಬೈ ಈ ಗೌರವವನ್ನು ಹುಟ್ಟೂರು ಸನ್ಮಾನ ಮಾಡೋದ್ರ ಮೂಲಕ ನಮ್ಮ ಗೌರವವನ್ನು ನಾವು ತಮ್ಮೆಲ್ಲರ ಸಮಕ್ಷಮದಲ್ಲಿ ಸಾಕ್ಷೀಭೂತರಾಗಿ ಇದನ್ನು ಆಚರಿಸ್ಕೊಳ್ಳ.
ಎಲ್ಲರಿಗೂ ನಮಸ್ಕಾರ. ಅದೇ ನಮ್ಮ ರವಿ ಸಂತ್ ಅವ್ರು ಹೇಳ್ದಂಗೆ ಇವತ್ತು ನಮ್ಮ ಸೌಭಾಗ್ಯ. ನಾವು ಆ್ಯಕ್ಚುಲಿ ಕನ್ನಡಿಗರ ಕೂಟ, ಇದು ಕನ್ನಡಿಗರು ದುಬೈ ಅಂತ ಮೊದಲು ಪ್ರಚಲಿತದಲ್ಲಿತ್ತೆ ದುಬೈನಲ್ಲಿ. ಈಗ ಕನ್ನಡಿಗರ ಕೂಟ ಸುಮಾರು 25 ವರ್ಷಗಳಿಂದ, 22 ದಶಕಗಳಿಂದ ಕನ್ನಡ ಒಂದು ಪರ ಸೇವೆ ಮಾಡಿಕೊಂಡು ದುಬೈನಲ್ಲಿ ಕೆಲಸ ಮಾಡ್ಕೊಂಡು ಬಂದಿರ್ತೇವೆ. ಸೊ ಅಲ್ಲಿ ಒಂದು I take only 2 minutes. So ಅಲ್ಲಿ ಮೇಯ್ನ್ ಏನಂದರೆ ಪ್ರತಿ ವರ್ಷ ಎರಡು ಮುಖ್ಯ ಕಾರ್ಯಕ್ರಮಗಳು. ಒಂದು ನವಂಬರ್ನ ಕರ್ನಾಟಕ ರಾಜ್ಯೋತ್ಸವ, ಸೊ ಅದು ದೊಡ್ಡ ಮಟ್ಟದಲ್ಲಿ ನಡೆಯುತ್ತೆ. ಅದು ಬಿಟ್ಟರೆ ಸಂಗೀತ ಸೌರಭ, ಆ್ಯಕ್ಚುಲಿ ಅದು ಒಂದು ಏಪ್ರಿಲ್ನಲ್ಲಿ ಯುಗಾದಿ ಆದಮೇಲೆ we will conduct that. So ಈಗ ನಮ್ಮ ರವಿ ಸಂತ್ ಅವ್ರು ಹೇಳ್ದಂಗೆ ಪ್ರತಿ ವರ್ಷ ಆ್ಯಕ್ಚುಲಿ ಸೊ ಕನ್ನಡ ರಾಜ್ಯೋತ್ಸವ ಮಾಡಬೇಕಂದ್ರೆ ನಾವು ಇಲ್ಲಿಂದ ಒಂದು ಗಣ್ಯರನ್ನ ಅಲ್ಲಿಗೆ ಬಂದು ಅಲ್ಲಿ ಒಂದು ಇಂಟರ್ನ್ಯಾಷನಲ್ ಕನ್ನಡ ರತ್ನ ಈ ಒಂದು ಅವಾರ್ಡ್ನ ಅಲ್ಲಿ ಇಲ್ಲಿ ಒಂದು ಸಾಧನೆ ಮಾಡಿರೋರಿಗೆ ಅಲ್ಲಿ ಕರೆಸಿ ಅಲ್ಲಿ ಒಂದು ಅವಾರ್ಡ್ ಕೊಡ್ತೀವಿ ನಾವು. ನಮ್ಮ ರವಿ ಸಂತು ಹೇಳ್ದಂಗೆ ಸೊ ಇಂಥ ಒಂದು ಮಾಣಿಕ್ಯ ಆ್ಯಕ್ಚುಲಿ ಇವ್ರಿಗೆ ನಾವೇ ಇಲ್ಲಿ ಬಂದು ಇಲ್ಲಿಗೆ ನಾವು ಒಂದು ಸನ್ಮಾನ ಮಾಡೋದು, ಇದು ನಾವು ಅವ್ರಿಗೆ ತೋರಿಸೋಂಥ ಒಂದು ಗೌರವ. ಸೊ ಅದರಲ್ಲಿ ನಾವು ಪ್ರತಿ ವರ್ಷ ಹುಟ್ಟೂರ ಸನ್ಮಾನ ಅಂತ ಮಾಡ್ತಿದ್ದೇವೆ. ಇದರಲ್ಲಿ ನಮ್ಮ ಎಸ್ ಎಲ್ ಭೈರಪ್ಪ ಸರ್ಗೆ ಇವತ್ತು ಮಾಡ್ತಿರೋದು it's a very proud moment. So really thank you very much sir for accepting this invitation to honour you. Thank you very much.